Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡ ಕಿರುತೆರೆಯಲ್ಲಿ ಮೂಡಿಬರ್ತಿರೋ agnisakshi serial ಒಂದು ಕಾಲದ ಜನರ ಅತಿ ಮೆಚ್ಚಿನ ಧಾರಾವಾಹಿಯಾಗಿತ್ತು. ಆದ್ರೆ ಈ ಸೀರಿಯಲ್ ಪ್ರಾರಂಭವಾಗಿ ಹಲವು ವರ್ಷಗಳೇ ಕಳೆದು ಹೋಗಿರೋದ್ರಿಂದ ಅನೇಕ ವೀಕ್ಷಕರು ಇದರ ವಿರುದ್ಧ ರೊಚ್ಚಿಗೆದ್ದಿದ್ರು. ಈ ಧಾರಾವಾಹಿ ವಿರುದ್ಧ ಪ್ರೇಕ್ಷಕರು ಅನೇಕ ಬಾರಿ ತಿರುಗಿ ಬಿದ್ದಿದ್ರು. ಆದ್ರೆ ಈಗ ಮತ್ತೆ ಈ agnisakshi serial ವೀಕ್ಷಕರ ಟ್ರೋಲ್ಗೆ ಒಳಗಾಗಿದೆ. ಹೌದು, ಇದೀಗ ವಿಲನ್ ಚಂದ್ರಿಕಾಳ ನಿಜ ರೂಪ ಬಟಾ ಬಯಲಾಗಿದೆ. ಇನ್ನಾದ್ರೂ ಧಾರಾವಾಹಿ ಮುಗಿಸಿ ಅಂತ ಕೈ ಮುಗಿದು ಕೇಳಿಕೊಳ್ತಾ ಇದ್ದಾರೆ ವೀಕ್ಷಕರು. ಇನ್ನೇನು ಐಪಿಎಲ್ ಮ್ಯಾಚ್ ಆರಂಭವಾಗುತ್ತೆ, ಅದು ಕೂಡ ಎಂಟು ಗಂಟೆಗೆ ಆರಂಭವಾಗಲಿದೆ. ಅದೇ ಟೈಮ್ಗೆ ಸರಿಯಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಕೂಡ ಶುರುವಾಗಲಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿರುವ ಅಭಿಮಾನಿಗಳು ಸಿಕ್ಕಾಪಟ್ಟೆ ಗರಂ ಆಗಿ ಹೀಗಂದಿದ್ದಾರೆ. ಐಪಿಎಲ್ ಮ್ಯಾಚ್ ಆರಂಭ ಆಗುವ ಮೊದಲೇ agnisakshi serial ಮುಗಿಸಿ, ಇಲ್ಲಾಂದ್ರೆ ಮನೆಯಲ್ಲಿ ನಮಗೆ ಮ್ಯಾಚ್ ನೋಡೋಕೆ ರಿಮೋಟ್ ಕೊಡೋದಿಲ್ಲ ಅಂತ ತಮ್ಮ ಗೋಳನ್ನ ಹೇಳಿಕೊಂಡಿದ್ದಾರೆ. ಇನ್ನು ಕೆಲವರು ಅಗ್ನಿಸಾಕ್ಷಿ ಮುಗಿಸಿಲ್ಲ ಅಂದ್ರೆ ನೀವು ಶೂಟಿಂಗ್ ಮಾಡೋ ಸೆಟ್ಗೆ ಬಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕಾಗುತ್ತೆ ಅಂತ ಕೂಡ ಬೆದರಿಕೆ ಹಾಕಿದ್ದಾರೆ ವೀಕ್ಷಕರು. ಇನ್ನು ಕೆಲವು ವೀಕ್ಷಕರು ನಮ್ಮ ಈ ಐಪಿಎಲ್ ಮ್ಯಾಚ್ ಪ್ರತಿ ಬಾರಿ ಕೂಡ ಸೋಲೋದಕ್ಕೆ ಈ ಅಗ್ನಿಸಾಕ್ಷಿ ಧಾರಾವಾಹಿಯೇ ನಿಜವಾದ ಕಾರಣ ಅಂತ ಹೊಸದೊಂದು ಆರೋಪವನ್ನ ಮಾಡಿದ್ದಾರೆ. ಈ ಆರೋಪವನ್ನ ಮಾಡ್ತಾ ಇರೋದು ಹುಡುಗರಿಗಿಂತ ಹುಡುಗಿಯರೇ ಹೆಚ್ಚು. ಯಾಕಂದ್ರೆ ಆರ್ಸಿಬಿ ಅಭಿಮಾನಿಗಳಾಗಿರುವ ಇವರು ನಮಗೆ ಮ್ಯಾಚ್ ನೋಡೋಕೆ ಬಿಡೋದಿಲ್ಲ, ಅಗ್ನಿಸಾಕ್ಷಿ ನೋಡ್ತಾರೆ ಅಂತ ಹೊಸದೊಂದು ಬಾಂಬನ್ನ ಅಗ್ನಿಸಾಕ್ಷಿ ವಿರುದ್ಧ ಮಾಡಿದ್ದಾರೆ ಅಭಿಮಾನಿಗಳು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.